ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹಣಕಾಸಿನ ವಿಚಾರಕ್ಕೆ ರೌಡಿ ಶೀಟರ್ ಒಬ್ಬ ತನ್ನ ಸ್ನೇಹಿತನ ಮೇಲೆ ತಲ್ವಾರ್ನಿಂದ ಹಲ್ಲೆ ನಡೆಸಿದ ಪರಿಣಾಮ ಓರ್ವ ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡು ಕಿಮ್ಸ್ ಆಸ್ಪತ್ರೆಗೆ ದಾಖಲಾದ ಘಟನೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೆಗ್ಗೇರಿಯಲ್ಲಿ ಜರುಗಿದೆ. ತಲ್ವಾರ್ನಿಂದ ಹಲ್ಲೆ ಮಾಡಿದ ಮಲ್ಲಿಕ್ ತನ್ನ ಗೆಳೆಯನಾದ ಇರ್ಫಾನ್ ಜೊತೆ ಹಣಕಾಸಿನ ವಿಚಾರಕ್ಕೆ ಹಲವು ದಿನಗಳಿಂದ ವಾಗ್ವಾದ ನಡೆದಿತ್ತು. ಇಂದು ರೌಡಿ ಶೀಟರ್ ಮಲ್ಲಿಕ್ ನಿನಗೆ ಕೊಡೋ ಹಣವನ್ನ ಕೊಡ್ತೀನಿ ಬಾ ಅಂತ ಇರ್ಫಾನ್ಗೆ ಕರೆ ಮಾಡಿ ಹೆಗ್ಗೇರಿ ಬಳಿಯಲ್ಲಿ ಕರೆಸಿಕೊಂಡು ತನ್ನ ಸ್ನೇಹಿತರ ಜೊತೆ ಸೇರಿ ತಲ್ವಾರ್ನಿಂದ ಹಲ್ಲೆ ಮಾಡಿದ ಪರಿಣಾಮ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಕೂಡಲೇ ಆತನನ್ನ ಸ್ಥಳೀಯರು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸದ್ಯ ಗಾಯಾಳುವಿಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದ್ದು, ಕಿಮ್ಸ್ ಆಸ್ಪತ್ರೆಗೆ ಕಮಿಷನರ್ ಶಶಿಕುಮಾರ್ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದಾರೆ.
ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಆಮೇಲೆ ನಾವು ನಿನಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಔಷಧ ಕುಡಿತೀನಿ ಅಂತ ಹೇಳಿದ್ರೆ, ಆ ಔಷಧ ನೀ ಕುಡಿತಿಲ್ಲ ಕುಡಿಲಿ ಅಂತ ಹೇಳಿ ಅವ್ನಿಗೆ ಮತ್ತೆ ಸ್ವಲ್ಪ ಜೋರು ಮಾಡೋಣ ನಾವು. ಜೋರು ಮಾಡಿ ಮತ್ತು ಅವ್ರು ಹಬ್ಬನ ಮಾಡಿಲ್ಲ, ಹಬ್ಬ ಸಲಕ್ಕೆ ರೊಕ್ಕನ ಕೇಳಕ್ಕೆ ಹೋಗಿದ್ರಂತ, ಅದನ್ನು ಕೊಟ್ಟಿಲ್ಲ ಅಂತ ಅವ್ರಿಗೆ. ಅದ್ರ ತ್ರಾಸು ಭಾಳ ತ್ರಾಸು ಆದ ಆಮೇಲೆ ಅವ ಔಷಧ ಕುಡ್ದಾನಂತೆ ರೀ. ಔಷಧ ಕುಡ್ದಂಗೆ ಈಗ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕರೆಸಿ ಅವ್ನಿಗೆ ಹೊಡ್ದು ಇಷ್ಟೆಲ್ಲ ಅನ್ಯಾಯ ಮಾಡ್ಯಾರು.
ಎದರಲ್ಲಿ ಹೊಡೆದಾರ?
ಇದು ಎದರಲ್ಲಿ ಹೊಡ್ದಾರ ಅದು ಇನ್ನೂ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ ಅದು. ಅದು ಎದರಲ್ಲಿ ಹೊಡ್ದಾರ ಏನಂತೇಳಿ ರೊಕ್ಕ ಕೊಡ್ತಾರಂತ ಹೇಳಿ ಕರ್ಕೊಂಡು ಹೊಡ್ದಾರಂತೆ ರೀ.
ಅಲ್ಲ, ಏನೇನಾಗೈತಿ ಈಗ ಅವ್ರಿಗೆ? ಮೈ ಮ್ಯಾಗ ಎದೆಲ್ಲ
ಅವ್ರಿಗೆ ಮೈಗೆ ತಲೆಗೆ ಪೆಟ್ಟು ಬಿದ್ದೈತಿ, ಕಾಲು ಕೈಗೆ ಪೆಟ್ಟು ಬಿದ್ದೈತಿ, ಎಲ್ಲ ಕಡೆ ಒಂದು ಭಾಳ ಪೆಟ್ಟು ಬಿದ್ದೈತಿ ಅವ್ರಿಗೆ ಎಕ್ದಮ್ ಒಂದು ಅಂಥೇಳಿ ನಾವು ಒಂದು ಕನ್ಫರ್ಮ್ ನಾವು ನೋಡಿಲ್ಲ. ಆದರೂ ಹೆಣ್ಮಕ್ಳು ಹೇಳಕತ್ತಿದಂತ ನನಗೆ ಕೇಳಿ ಅದು ಹಿಂದಿಯವ್ರು ಹೇಳಕತ್ತಿದ್ದು, ನಾ ಕನ್ನಡ.
ಕೊಟ್ರೆ ಹಿಂಗೆ ಮಾಡಿದ್ರೆ.
ಹಾಂ, ಫ್ರೆಂಡ್ಶಿಪ್ ಒಳಗಿದ್ರು ಅವರು ಎಕ್ದಮ್ ಖಾಸ್ ದೋಸ್ತ್ ಅವ್ರು ಯಾರು ಮೂರು ಅವ್ರು ಖಾಸ್ ಒಳಗಿದ್ರು. ಫ್ರೆಂಡ್ಶಿಪ್ ಒಳಗನ ಇದು ಎಲ್ಲ ಆಗಿತ್ತು ರೀ. ಇದು ಎಕ್ದಮ್ ಫ್ರೆಂಡ್ಶಿಪ್, ಅವ್ರು ಎಕ್ದಮ್ ಫ್ರೆಂಡ್ಶಿಪ್, ಭಾಳ ಫ್ರೆಂಡ್ಶಿಪ್ ಅವರು ಒಂದು 8 ಮಂದಿ ಅವರು. ಅನ್ನ
ನಿಮ್ಮ ಹೆಸರು?
8 ಲಕ್ಷ ರೂಪಾಯಿ ಲೋನ್ ಬಂದಿತ್ತು ರೀ ಅದು. 8 ಲಕ್ಷ ರೂಪಾಯಿ ಒಳಗೆ 4 ಲಕ್ಷ ರೂಪಾಯಿ ಇವ್ರು ತೊಗೊಂಡ್ರೆ 4 ಲಕ್ಷ ರೂಪಾಯಿ ಅವ್ರು ತುಂಬಿದ್ದು. ಅದೇನು ಲೋನ್ ಇದ್ದಿದ್ದಲ್ಲ ಅದೆಲ್ಲ ಇವ್ನ ಕಡೆ ಎಲ್ಲ ಪ್ರೂಫ್ ಇವಂದು ಐತ್ರಿ ಅದು. ಅದ್ರ ಇದ್ರಾಗ ಈ ದೋಸ್ತಿ ಒಳಗೇನು 4 ಲಕ್ಷ ರೂಪಾಯಿನ ಕೊಟ್ಟಾನಂತ್ರಿ ಅವ.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಮೀರಾ ಸಾಬ್ ಅಂತ.
ನಿಮ್ಮ ಹೆಸರು?